ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದವೆಡೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರನೆಂಬ ಲಿಂಗವು ಬೇರಿಲ್ಲ ಕಾಣಿರೇ. ಶರಣರಾದ ಆದಯ್ಯನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 88ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲನೆಯ ಪ್ರಶ್ನೆ, ಯಾವ ನಾಲ್ಕು ಅಂಶಗಳನ್ನು ಕಂಡು ವಿಶ್ವಗುರು ಬಸವಣ್ಣನವರು ಚತುರ್ವಿಧ ಸಂಪನ್ನನಾದೆ ಎಂದು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ? ಎರಡನೆಯ ಪ್ರಶ್ನೆ, ನಿಮ್ಮ ಸಾಹಿತ್ಯ ಕೃತಿ ಎಷ್ಟು ಪ್ರಭಾವಶಾಲಿಯಾಗಿರಬೇಕೆಂದರೆ ಅದು ಓದುಗನ ತಲೆಯ ಮೇಲೆ ಮಂಜುಗಡ್ಡೆಯಿಂದ ಕುಕ್ಕುವಂತೆ ಪರಿಣಾಮ ಬೀರಬೇಕು ಎಂದು ಹೇಳಿದ ಲೇಖಕರು ಯಾರು ಎಂದು ತಿಳಿಸುವಿರಾ? ಮೂರನೆಯ ಪ್ರಶ್ನೆ, ಕುವೆಂಪುರವರ ಸಾಹಿತ್ಯ ಸಚಿವ ಮಂಡಲದಲ್ಲಿ ಸ್ಥಾನ ಪಡೆದಿರುವಂತವರು ಯಾರು ಯಾರು? ನಾಲ್ಕನೆಯ ಪ್ರಶ್ನೆ, ಕವಿಯ ಮನಸ್ಸು ಹೇಗಿರಬೇಕು? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಮನುಷ್ಯ ಸತ್ತ ನಂತರ ಅವನ ಜೀವನ ಯಾವ ಪ್ರಾಣಿಗಿಂತ ಕೀಳಾಗುತ್ತದೆ ಎಂದು ವಿಶ್ವಗುರು ಬಸವಣ್ಣನವರು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿ, ಬಸವರಾತ್ರಿ.